ಆಕಾಶವಾಣಿ. ಯುವವಾಣಿ. ಇಂದಿನ ಯುವವಾಣಿಯಲ್ಲಿ ಕೇಂದ್ರ ಮುಂಗಡಪತ್ರ 2024-25ರ ಕುರಿತು Kalaburagi ಸರ್ಕಾರಿ ಮಹಾವಿದ್ಯಾಲಯ ಸ್ವಾಯತ್ತ ಕಾಲೇಜಿನ ವಿದ್ಯಾರ್ಥಿಗಳಿಂದ ಕಾರ್ಯಕ್ರಮ. ಮೊದಲಿಗೆ ಇತ್ತೀಚೆಗೆ ಮಂಡಿಸಲಾದ ಕೇಂದ್ರ ಮುಂಗಡಪತ್ರ 2024-25ರ ಕುರಿತಾಗಿ Kalaburagi ಯ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದ ಕುಲಸಚಿವರಾದ ಪ್ರೊಫೆಸರ್ RR Biradar ಅವರ ಅನಿಸಿಕೆ.
ಕೇಂದ್ರ ಹಣಕಾಸು ಸಚಿವರಾದ ನಿರ್ಮಲಾ ಸೀತಾರಾಮನ್ ಅವರು ಕೇಂದ್ರ ಮುಂಗಡ ಪತ್ರ 2024-25ನೇ ಸಾಲಿಗೆ ಪ್ರಸ್ತುತಪಡಿಸಿದ್ದಾರೆ. ಅದರ ಕುರಿತಾಗಿ ಕೆಲವೊಂದು ಅಭಿಪ್ರಾಯಗಳನ್ನು ನಾನು ಈ ಮೂಲಕ ವ್ಯಕ್ತಪಡಿಸುತ್ತೇನೆ. ಜಗತ್ತಿನ ಅನೇಕ ರಾಷ್ಟ್ರಗಳು ಆರ್ಥಿಕ ಬೆಳವಣಿಗೆಯಲ್ಲಿ ತೀವ್ರವಾದ ಕುಸಿತ ಅನುಭವಿಸುತ್ತಿದ್ದರೂ ಭಾರತವು ಅತ್ಯಂತ ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿರುವ ದೇಶವಾಗಿರುವುದು ಶ್ಲಾಘನೀಯ. ದೇಶದ ಒಟ್ಟು ಸ್ವದೇಶಿ ಉತ್ಪನ್ನ ಮತ್ತು ಉದ್ಯೋಗಾವಕಾಶಗಳನ್ನು ಹೆಚ್ಚಿಸಿ ವಿಕಸಿತ ಭಾರತದತ್ತ ಸಾಗಲು ಈ ಸಲದ ಮುಂಗಡ ಪತ್ರವು ಬಂಡವಾಳ ವೆಚ್ಚ, ಮೂಲಸೌಕರ್ಯ, ಪ್ರವಾಸೋದ್ಯಮ, ಲಾಜಿಸ್ಟಿಕ್ಸ್, ತಂತ್ರಜ್ಞಾನ ಮತ್ತು ಆವಿಷ್ಕಾರಗಳಿಗೆ ಹೆಚ್ಚಿನ ಮಹತ್ವ ನೀಡಿದೆ. ಸ್ವದೇಶಿ ಉತ್ಪನ್ನಕ್ಕೆ ಹೆಚ್ಚು ಪ್ರಾಶಸ್ತ್ಯ ನೀಡುವುದರ ಮೂಲಕ ಸಮಗ್ರವಾದ ಅಭಿವೃದ್ಧಿಗೆ ಅಂದರೆ ಆಡಳಿತ, ಅಭಿವೃದ್ಧಿ ಮತ್ತು ಪ್ರದರ್ಶನಕ್ಕೆ ಹೆಚ್ಚಿಗೆ ಒತ್ತು ನೀಡಿದೆ. ಅಭಿವೃದ್ಧಿಯ ನಾಲ್ಕು ಮುಖ್ಯ ರೂವಾರಿಗಳಾದ ಬಡವರು, ಯುವಕರು, ಮಹಿಳೆಯರು ಮತ್ತು ರೈತರುಗಳ ಸಮಗ್ರ ಅಭಿವೃದ್ಧಿಗೆ ಪೂರಕವಾದ ಹಲವಾರು ಯೋಜನೆಗಳನ್ನು ಈ ಮುಂಗಡ ಪತ್ರದಲ್ಲಿ ಘೋಷಣೆ ಮಾಡಲಾಗಿದೆ. ಈ ಮುಂಗಡ ಪತ್ರದಲ್ಲಿ ಹೆಚ್ಚಿನ ಬಂಡವಾಳ ಹೂಡಿಕೆ, ಉದ್ಯೋಗಾವಕಾಶಗಳ ಸೃಷ್ಟಿ, ಬಡತನ ನಿರ್ಮೂಲನೆ, ಕೌಶಲ್ಯ ಅಭಿವೃದ್ಧಿ ಮತ್ತು ಮೂಲಸೌಕರ್ಯಗಳ ಅಭಿವೃದ್ಧಿಗೆ ಹೆಚ್ಚು ಪ್ರಾಶಸ್ತ್ಯ ನೀಡಿದೆ. ಅಲ್ಲದೆ ಕೃಷಿ ವಲಯದಲ್ಲಿ ಕೃಷಿ ಉತ್ಪನ್ನಗಳ ಆಧುನೀಕರಣ, ಸಂಗ್ರಹಣೆ, ಕೃಷಿ ಉತ್ಪನ್ನಗಳ ತಡೆರಹಿತ ಪೂರೈಕೆ, ಪ್ರಾಥಮಿಕ ಮತ್ತು ಮಾಧ್ಯಮಿಕ ಸಂಸ್ಕರಣ ಮತ್ತು ಅವುಗಳ ಮಾರುಕಟ್ಟೆಯಲ್ಲಿ ಖಾಸಗಿ ಮತ್ತು ಸರ್ಕಾರಿ ವಲಯಗಳಿಂದ ಹೆಚ್ಚಿನ ಬಂಡವಾಳ ಹೂಡಿಕೆಗೆ ಉತ್ತೇಜನ ನೀಡಿರುವುದು ಸ್ವಾಗತಾರ್ಹ. ಅಲ್ಲದೆ ಶೇಂಗಾ, ಸೂರ್ಯಪಾನ, ಸಾಸಿವೆ, ಸೋಯಾಬೀನ, ಎಳ್ಳುಗಳ ಉತ್ಪಾದನೆಯನ್ನು ಉತ್ತೇಜಿಸಲು ಸೂಕ್ತವಾದ ತಂತ್ರಜ್ಞಾನ, ಮಾರುಕಟ್ಟೆ ಸಂಪರ್ಕಗಳನ್ನು ಕಲ್ಪಿಸಲು, ಸಂಗ್ರಹಣೆ ಮತ್ತು ಬೆಳೆ ವಿಮೆಯನ್ನು ಪೂರೈಸಲು ಸೂಕ್ತವಾದ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಅಲ್ಲದೆ ಹೈನುಗಾರಿಕೆ ಮತ್ತು ಮತ್ಸ್ಯ ಸಂಪದ ಯೋಜನೆಗೆ ಹೆಚ್ಚಿನ ಉತ್ತೇಜನ ನೀಡಿರುವುದರಿಂದ ರೈತರ ಆದಾಯ ಇನ್ನಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ. ಈ ಮುಂಗಡಪತ್ರದಲ್ಲಿ 1 ಕೋಟಿ ಮನೆಗಳಿಗೆ 30 ಘಟಕಗಳವರೆಗೆ ಉಚಿತ ವಿದ್ಯುತ್ ಪೂರೈಕೆ ಮತ್ತು PM ಆವಾಸ ಯೋಜನೆಯಡಿಯಲ್ಲಿ 2 ಕೋಟಿ ಮನೆಗಳ ನಿರ್ಮಾಣ ಮಾಡಲಿಕ್ಕೆ ಘೋಷಣೆ ಮಾಡಿರುವುದು ಉತ್ತಮ ಕ್ರಮವಾಗಿದೆ. ಅಲ್ಲದೆ ಮೂಲ ಸೌಕರ್ಯಗಳ ಮೂಲಕ ಆರ್ಥಿಕ ಅಭಿವೃದ್ಧಿಯ ದರವನ್ನು ಹೆಚ್ಚಿಸಲು 3 ಪ್ರಮುಖ ಆರ್ಥಿಕ ರೈಲ್ವೆ ಕಾರಿಡಾರ್ಗಳ ಅಭಿವೃದ್ಧಿಗೊಳಿಸಲು ಘೋಷಣೆ ಮಾಡಲಾಗಿದೆ. ಅಲ್ಲದೆ 40,000 ಸಾಮಾನ್ಯ ಬೋಗಿಗಳನ್ನು ವಂದೇ ಭಾರತ ಬೋಗಿಗಳನ್ನಾಗಿ ಪರಿವರ್ತಿಸಲು, ವಿಮಾನಯಾನ ವಿಸ್ತರಣೆ, ದೊಡ್ಡ ನಗರಗಳಲ್ಲಿ ಮೆಟ್ರೋ ರೈಲು ಮತ್ತು ನಮೋ ಭಾರತ ರೈಲುಗಳನ್ನು ಅಭಿವೃದ್ಧಿಪಡಿಸಲು ಘೋಷಿಸಲಾಗಿದೆ. ಇದಕ್ಕಾಗಿ 2024-25ನೇ ಸಾಲಿಗೆ ಬಂಡವಾಳ ವೆಚ್ಚವು ಶೇಕಡ 11ರಷ್ಟು, ಅಂದರೆ 11.1 ಲಕ್ಷ ಕೋಟಿ ಹೆಚ್ಚಿಸಿರುವುದು ಉತ್ತಮ ಕ್ರಮವಾಗಿದೆ. ಇದರಿಂದ ಆರ್ಥಿಕ ಬೆಳವಣಿಗೆ, ಮತ್ತು ಉದ್ಯೋಗಗಳ ಮೇಲೆ ಗುಣಕ ಪರಿಣಾಮ ಬೀರಿ 2020-27ಕ್ಕೆ ಭಾರತವು $5 ಟ್ರಿಲಿಯನ್ ಅರ್ಥವ್ಯವಸ್ಥೆಗೆ ತಲುಪುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಅಲ್ಲದೆ ಹಸಿರು ಆರ್ಥಿಕತೆಯನ್ನು ಉತ್ತೇಜಿಸಲು ಗ್ರೀನ್ ಇಂಧನದ ಉತ್ಪಾದನೆ, ವಿದ್ಯುತ್ ಚಾಲಿತ ವಾಹನಗಳ ಉತ್ಪಾದನೆ ಮತ್ತು ಅವುಗಳ ಬಳಕೆಗೆ ಹೆಚ್ಚಿನ ಮಹತ್ವ ನೀಡಿದೆ. ಹಸಿರು ಇಂಧನ ಬೆಳವಣಿಗೆ ಸಲುವಾಗಿ ಜೈವಿಕ ಉತ್ಪಾದನೆ ಮತ್ತು ಜೈವಿಕ ಫೌಂಡ್ರಿ ಯೋಜನೆಗಳನ್ನು ಅನುಷ್ಠಾನಗೊಳಿಸಿರುವುದು ಸ್ವಾಗತಾರ್ಹ. ಈ ಮುಂಗಡ ಪತ್ರದಲ್ಲಿ ಪ್ರವಾಸೋದ್ಯಮಗಳ ಅಭಿವೃದ್ಧಿಗೆ ಹೆಚ್ಚಿನ ಪ್ರಾಶಸ್ತ್ಯ ನೀಡಿರುವುದರಿಂದ ಸಾಕಷ್ಟು ಉದ್ಯೋಗಾವಕಾಶಗಳು ಸೃಷ್ಟಿಯಾಗಲಿವೆ. ನಾರಿ ಶಕ್ತಿಯನ್ನು ಬಲಪಡಿಸಲು ಒಂದು ವರ್ಷದಲ್ಲಿ ಸ್ವಸಹಾಯ ಸಂಘದ ಮಹಿಳೆಯರಿಗೆ 1 ಲಕ್ಷದಷ್ಟು ಆದಾಯ ಪಡೆದು ಲಖಪತಿ ದೀದಿಯರನ್ನಾಗಿಸುವಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳನ್ನು ಬಲಪಡಿಸಲಾಗುತ್ತಿದೆ. ಈ ದಿಸೆಯಲ್ಲಿ 1 ಕೋಟಿ ಲಖಪತಿ ದೀದಿಯರನ್ನಾಗಿಸುವ ಗುರಿಯು 3 ಕೋಟಿಗೆ ಹೆಚ್ಚಿಸಲಾಗಿದೆ. ಜೊತೆಗೆ ಪ್ರತ್ಯಕ್ಷ, ಪರೋಕ್ಷ ಮತ್ತು ಆಮದು ಸುಂಕಗಳಲ್ಲಿ ಯಾವುದೇ ಬದಲಾವಣೆ ಮಾಡದೆ ವಿತ್ತೀಯ ಕೊರತೆಯು ಜಿಡಿಪಿಯ ಶೇಕಡ 5.1ರಷ್ಟು ಸಾಧಿಸುವ ಗುರಿ ಇಟ್ಟುಕೊಂಡಿರುವುದು ಸ್ವಾಗತಾರ್ಹ. ಅಲ್ಲದೆ ಆಶಾ ಕಾರ್ಯಕರ್ತರ ಮತ್ತು ಅಂಗನವಾಡಿ ಸಹಾಯಕರಿಗೆ ಆಯುಷ್ಮಾನ್ ಭಾರತ ಯೋಜನೆ ವಿಸ್ತರಣೆ ಮಾಡಿರುವುದು ಉತ್ತಮ ಕ್ರಮವಾಗಿದೆ. ಈ ಮುಂಗಡ ಪತ್ರವು ಸಾಮಾನ್ಯ ಜನರ ಮೇಲೆ ಯಾವುದೇ ರೀತಿಯಾದ ಭಾರವಾಗದೆ ವಿಕಸಿತ ಭಾರತಕ್ಕೆ ಪೂರಕವಾದ ಮತ್ತು ಉತ್ತಮ ಮುಂಗಡ ಪತ್ರವಾಗಿದೆ.
ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದ ಕುಲಸಚಿವರಾದ ಪ್ರೊಫೆಸರ್ ಆರ್.ಆರ್. ಬಿರಾದರ್ ಅವರ ಅನಿಸಿಕೆ ಕೇಳಿದ್ರಲ್ಲ. ಈಗ ಕೇಳಿ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದ ಅರ್ಥಶಾಸ್ತ್ರ ವಿಭಾಗದ ಪ್ರೊಫೆಸರ್ ಪುಷ್ಪಾ ಸವದತ್ತಿ ಅವರ ಅಭಿಪ್ರಾಯ.
ನಮ್ಮ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು 2024-25ನೇ ಸಾಲಿನ ಮಧ್ಯಂತರ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಇದು ಅವರು ಮಂಡಿಸಿದ ಆರನೆಯ ಬಜೆಟ್ ಆಗಿದೆ. ಈ ಬಾರಿ ಲೋಕಸಭಾ ಚುನಾವಣೆ ಇರುವುದರಿಂದ ಇದು ಮಧ್ಯಂತರ ಬಜೆಟ್ ಆಗಿದ್ದು ಎಲ್ಲ ಜನರ ಗಮನವನ್ನು ಸೆಳೆದಿತ್ತು. ಈ ಬಜೆಟಿನಲ್ಲಿ ಸ್ಯಾಲರಿಡ್ ಪೀಪಲ್ ಬಂದಂತೆ ಆದಾಯ ತೆರಿಗೆಯ ಮಿತಿಯಲ್ಲಿ ಯಾವುದೇ ಬದಲಾವಣೆಯಾಗಿಲ್ಲ. ಆದಾಯ ತೆರಿಗೆ ನೀತಿಯಲ್ಲಿಯೂ ಯಾವುದೇ ಬದಲಾವಣೆಯಾಗಿಲ್ಲ. ಆದರೆ ಟೂರಿಸಂ ಸೆಕ್ಟರಿಗೆ ಬಂದಂತೆ ಲಕ್ಷದ್ವೀಪ ಸೇರಿದಂತೆ ಹಲವೆಡೆ ಪ್ರವಾಸೋದ್ಯಮ ಅಭಿವೃದ್ಧಿಗೆ ಕ್ರಮಗಳನ್ನು ಘೋಷಿಸಲಾಗಿದೆ ಮತ್ತು ಎಲೆಕ್ಟ್ರಿಕ್ ವೆಹಿಕಲ್ ಉತ್ಪಾದನೆ ಮತ್ತು ಚಾರ್ಜಿಂಗ್ ಸ್ಟೇಷನ್ ಹೆಚ್ಚಳಕ್ಕೆ ಆದ್ಯತೆಯನ್ನು ನೀಡಲಾಗಿದೆ. Then railway ಸೆಕ್ಟರಿಗೆ ಬಂದಂತೆ 40,000 ರೈಲ್ವೆ ಬೋಗಿಗಳನ್ನು ವಂದೇ ಭಾರತ ಬೋಗಿಗಳಾಗಿ ಪರಿವರ್ತನೆ ಮಾಡಲಾಗುವುದು ಅಂತ ಹೇಳಲಾಗಿದೆ. ಇಷ್ಟೇ ಅಲ್ಲದೆ ಈ ಬಜೆಟ್ನಲ್ಲಿ ಸಣ್ಣ ನಗರಗಳ ಅಭಿವೃದ್ಧಿಗೂ ಹೆಚ್ಚು ಗಮನವನ್ನು ಕೊಡಲಾಗಿದೆ. ಎಸ್ಪೆಷಲಿ ಉಡಾನ್ ಯೋಜನೆಗೆ 517 ಹೊಸ ಮಾರ್ಗಗಳನ್ನು ಘೋಷಿಸಲಾಗಿದೆ ಮತ್ತು ದೇಶದ 1 ಕೋಟಿ ಮಹಿಳೆಯರು ಲಕ್ಷಾಧಿಪತಿ ಆಗಲಿದ್ದಾರೆ ಅಂತ ಘೋಷಿಸಲಾಗಿದೆ. ದೇಶಾದ್ಯಂತ 1 ಕೋಟಿ ಮನೆಗಳಿಗೆ ಸೌರ ವಿದ್ಯುತ್ತನ್ನು ಪೂರೈಸಲಾಗಿದೆ ಅಂತ ಹೇಳಿದರು. ಆಮೇಲೆ ಅವರು ಜಿಡಿಪಿಗೆ ಒಂದು ಹೊಸ ಪರಿಭಾಷೆಯನ್ನು ನೀಡಿದ್ದಾರೆ. GDG ಅಂದರೆ ಬೆಳವಣಿಗೆ, ಅಭಿವೃದ್ಧಿ ಹಾಗೂ ಪ್ರಗತಿ ಅಂಥೇಳಿ. ಸೊ ಜಾಗತಿಕವಾಗಿ ಆರ್ಥಿಕ ಸಂಕಷ್ಟ ಸ್ಥಿತಿ ಇದ್ದರೂ ನಮ್ಮ ಭಾರತದ ಆರ್ಥಿಕ ಸ್ಥಿತಿ ಸ್ಥಿರವಾಗಿದೆ ಅಂತ ಅವರ ಭಾಷಣದಿಂದ ಗೊತ್ತಾಗ್ತದೆ. 10 ವರ್ಷದೊಳಗೆ ನಮ್ಮ ದೇಶ ಯಾವ ರೀತಿ ಅಗಾಧ ಆರ್ಥಿಕ ಬೆಳವಣಿಗೆಯನ್ನು ಹೊಂದಿತು ಅಂತ ಹೇಳಿ ನಮ್ಮ ನಿರ್ಮಲಾ ಸೀತಾರಾಮನ್ ಅವರು ತಮ್ಮ ಭಾಷಣದಲ್ಲಿ ತೋರಿಸಿಕೊಟ್ಟಿದ್ದಾರೆ. ಇದೆಲ್ಲವನ್ನು ನೋಡಿದಾಗ ನನಗೇನು ಅನ್ನಿಸ್ತದ ಅಂತಂದರೆ, ಈ ಬಜೆಟ್ಟು ನಮ್ಮ ನವಭಾರತದ ಪರಿಕಲ್ಪನೆಯ ಸಾಕಾರದ ನಿಟ್ಟಿನಲ್ಲಿ ದೇಶವನ್ನು ಮತ್ತಷ್ಟು ಸದೃಢಗೊಳಿಸುವ ಪ್ರಗತಿನಿಷ್ಠ ಬಜೆಟ್ ಅಂತ ಅನಿಸ್ತದೆ. ಈ ಮಧ್ಯಂತರ ಬಜೆಟ್ ಮೂಲಕ ನಮ್ಮ ಯುವಜನತೆ, ರೈತರು ಮತ್ತು ಮಹಿಳೆಯರು, ವಿಶೇಷವಾಗಿ ಹಿಂದುಳಿದ ಹಾಗೂ ದುರ್ಬಲ ವರ್ಗದ ಜನರ ಜೀವನ ಮಟ್ಟ ಸುಧಾರಿಸುವ ಹಾಗೂ ಹೊಸ ಭರವಸೆಗಳನ್ನು ಸೃಷ್ಟಿಸುವ, ಹೊಸ ಅವಕಾಶಗಳನ್ನು ಸೃಷ್ಟಿಸುವ ಒಂದು ವಾಸ್ತವಿಕ ಬಜೆಟ್ ಅನ್ನ ನಮ್ಮ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದ್ದಾರೆ ಅಂತ ನನಗನ್ನಿಸ್ತದೆ. ಓವರ್ ಆಲ್ ಇದೊಂದು ಉತ್ತೇಜಕ ಬಜೆಟ್ಟು. ಬೇಸಿಕಲಿ ಈ ಬಜೆಟಲ್ಲಿ ಬಡವರು, ಮಹಿಳೆಯರು, ಯುವಕರು ಹಾಗೂ ಅನ್ನದಾತರು ಎಂಬ ಈ ನಾಲ್ಕು ಆಧಾರ ಸ್ತಂಭಗಳ ಮೇಲೆ ನಾವು ಗಮನ ಹರಿಸಬೇಕಂತ ಹಣಕಾಸು ಸಚಿವೆ ಸೀತಾರಾಮನ್ ಅವರು ತಮ್ಮ ಬಜೆಟ್ ಭಾಷಣದಲ್ಲಿ ಅಭಿಪ್ರಾಯಪಟ್ಟಿದ್ದಾರೆ. ಆಮೇಲೆ ಅವರು ಇನ್ನೊಂದು ಏನಂದ್ರೆ, ಯಾವುದೇ ತಾರತಮ್ಯ ಇಲ್ಲದೆ ಎಲ್ಲರಿಗೂ ಸರ್ಕಾರದ ಯೋಜನೆಗಳು ತಲುಪುತ್ತವೆ ಅಂತ ಹೇಳಿದ್ದಾರೆ. ಆದ್ದರಿಂದ ನನಗನ್ನಿಸ್ತದೆ ಇದೊಂದು ಒಳ್ಳೆಯ ಬಜೆಟ್ಟು. ಈ ಬಜೆಟು ಬೇಸಿಕಲಿ ಫಲಿತಾಂಶಗಳ ಮೇಲೆ ಕೇಂದ್ರೀಕರಿಸಿದೆ ಹೊರತು ವೆಚ್ಚಗಳ ಮೇಲಲ್ಲ ಅಂತ. ಸೊ ಈ ನಿಟ್ಟಿನಲ್ಲಿ ನನಗನ್ನಿಸ್ತದೆ ಈ ಮಧ್ಯಂತರ ಬಜೆಟ್ಟು ಒಂದು ಹೊಸ ಅವಕಾಶಗಳನ್ನು, ಹೊಸ ಭರವಸೆಯನ್ನು ಸೃಷ್ಟಿಸುವ ಒಂದು ಬಜೆಟ್ ಅಂತ ಅನಿಸ್ತದೆ.
ಇದುವರೆಗೆ ಇತ್ತೀಚೆಗೆ ಮಂಡಿಸಲಾದ ಕೇಂದ್ರ ಮುಂಗಡಪತ್ರ 2024-25ರ ಕುರಿತಾಗಿ Kalaburagi ಯ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದ ಅರ್ಥಶಾಸ್ತ್ರ ವಿಭಾಗದ ಪ್ರೊಫೆಸರ್ ಪುಷ್ಪಾ ಸೌದತ್ತಿ ಅವರ ಅಭಿಪ್ರಾಯ ಕೇಳಿದ್ರಲ್ಲ. ಈಗ ಕೇಂದ್ರ ಮುಂಗಡಪತ್ರ 2024-25ರ ಕುರಿತು Kalaburagi ಸರ್ಕಾರಿ ಮಹಾವಿದ್ಯಾಲಯ ಸ್ವಾಯತ್ತ ಕಾಲೇಜಿನ ವಿದ್ಯಾರ್ಥಿಗಳಿಂದ ಕಾರ್ಯಕ್ರಮ. ಭಾಗವಹಿಸುತ್ತಾರೆ Kalaburagi ಸರ್ಕಾರಿ ಮಹಾವಿದ್ಯಾಲಯ ಸ್ವಾಯತ್ತ ಕಾಲೇಜಿನ ಅರ್ಥಶಾಸ್ತ್ರ ಪ್ರಾಧ್ಯಾಪಕರಾದ ಡಾಕ್ಟರ್ ಸುರೇಶ್ ಮಾಳೆಗಾಂವ್, ವಿದ್ಯಾರ್ಥಿಗಳಾದ ಸುನೀಲ್, ಯುಹಾನ್, ಅಶ್ವಿನಿ, ಶಿಲ್ಪಾ, ನಂದಾ ಮತ್ತು ರಾಧಿಕಾ.
ಅಶ್ವಿನಿ, ಯುಹಾನ್, ಸುನಿಲ್, ರಾಧಿಕಾನಂದ ಎಲ್ಲರೂ ಒಂದೇ ಕಡೆ ಸೇರ್ಬಿಟ್ರಿ, ಏನದ ಇವತ್ತು ಚರ್ಚೆ?
ಹೌದು ಶಿಲ್ಪ, ಇವತ್ತು ಬೆಳಗ್ಗೆ ನ್ಯೂಸ್ ಪೇಪರಲ್ಲಿ ಎಲ್ಲ ಕಡೆ ಬಜೆಟ್ ಬಜೆಟ್ ಅಂತಿತ್ತು. ಆದ್ರೆ ನಂಗೆ ಬಜೆಟ್ ಅಂದ್ರೆ ಇನ್ನೂ ಗೊತ್ತಾಗಿಲ್ಲ. ನಿಮ್ಗೆ ಯಾರಾದ್ರೂ ಗೊತ್ತಿದೆ?
ಹೌದಾ ಸುನಿಲ್, ನಾ ಹೇಳ್ತೀನಿ ಕೇಳು. ಬಜೆಟ್ ಅಂದ್ರೆ ಏನಂತ ಬಹುತೇಕರಿಗೆ ಗೊತ್ತಿಲ್ಲ. ಬಜೆಟ್ ಅಂದ್ರೆ ಏನಪ್ಪಾ ಅಂತ. ಬಜೆಟ್ ಅಂದ ಕೂಡಲೇ ಯಾವೆಲ್ಲ ವಸ್ತುಗಳ ಬೆಲೆ ಏರಿಕೆ ಆಗ್ಯದ, ಯಾವೆಲ್ಲ ವಸ್ತುಗಳ ಬೆಲೆ ಕಡಿಮೆ ಆಗ್ಯದ ಅಂತ ಎಲ್ರ ತಲೆಗದ. ಆದ್ರ ನಿಜವಾಗ್ಲೂ ಬಜೆಟ್ ಅಂದ್ರೆ ಏನಪ್ಪಾ ಅಂದ್ರ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನಿರೀಕ್ಷಿತ ಆದಾಯ ಮತ್ತು ವೆಚ್ಚಗಳ ಕುರಿತು ತಯಾರಾದ ಅಂದಾಜು ಪಟ್ಟಿ ಏನಂತೀವಿ ನಾವು? ಬಜೆಟ್ ಅಂತ ಕರಿತೀವಿ.
ಶಿಲ್ಪ, ನಂಗೊಂದು ಡೌಟ್ ಬಂತ್ ನೋಡು, ಬಜೆಟ್ ಯಾರು ಮಂಡಿಸ್ತಾರ?
ಹೌದಶ್ವಿನಿ, ಕೇಂದ್ರ ಹಣಕಾಸು ಸಚಿವರು ಹಣಕಾಸು ಇಲಾಖೆಯ ಸಹಕಾರದೊಂದಿಗೆ ಮುಂಗಡ ಪತ್ರವನ್ನು ತಯಾರು ಮಾಡ್ತಾರ. ಅದಾದಂತ ನಾವು ನಿನ್ನೆ ನೋಡ್ದಿವಲ್ಲ, ಮೋದಿ ಸರ್ಕಾರದ ಇದು 10ನೇ ಬಜೆಟ್. ಹಣಕಾಸಿನ ಸಚಿವರಾದ ನಿರ್ಮಲಾ ಸೀತಾರಾಮನ್ 6ನೇ ಬಜೆಟ್, ಕೇಂದ್ರ ಸರ್ಕಾರದ ಕೊನೆಯ ಬಜೆಟ್. ಹೊಸ ಸಂಸ್ಥಾನದಲ್ಲಿ ಇದು ಮೊದಲನೇ ಬಜೆಟ್ ಅದ.
ಯುಹಾನ್, ನಿನಗೆ ಗೊತ್ತಾ ಬಜೆಟ್ ಯಾವಾಗ ಪ್ರಾರಂಭ ಆಯಿತು ಅಂತ?
ಮೊಟ್ಟ ಮೊದಲ ಬಾರಿಗೆ 1947 ನವೆಂಬರ್ 26ರಂದು ಆವಾಗಿನ ಹಣಕಾಸಿನ ಸಚಿವರಾಗಿದ್ದ RK Shanmugam ಅವರು ಮಂಡನೆ ಮಾಡಿದರು.
ನಾನು ಒಂದು ಬುಕ್ನಲ್ಲಿ ನೋಡಿದ್ದೇನೆ, ಬಜೆಟು ಎರಡು ರೀತಿಯಾಗಿರ್ತಾವಂತ ಕೇಳ್ಪಟ್ಟಿನಿ.
ಹೌದು ಸುನಿಲ್ ಅವರೇ, ಹೇಳೋದು ನೀವು ಸರಿ. 2017ಕ್ಕಿಂತ ಮುಂಚೆ ಎರಡು ರೀತಿಯ ಬಜೆಟನ್ನು ಮಂಡನೆ ಮಾಡಲಾಗಿತ್ತು. ಒಂದು ರೈಲು ಬಜೆಟ್, ಇನ್ನೊಂದು ಕೇಂದ್ರ ಬಜೆಟ್. ಅದ ನಂತರ 2017ರಂದು ಆವಾಗಿನ ಹಣಕಾಸಿನ ಸಚಿವರಾದ ಅರುಣ್ ಜೇಟ್ಲಿ ಅವರು ಎರಡನ್ನೂ ವಿಲೀನಗೊಳಿಸಿ ಕೇಂದ್ರ ಬಜೆಟನ್ನು ಮಂಡಿಸಿದರು.
ಸುನಿಲ, ಲೋಕಸಭೆಯಲ್ಲಿ ಸಾಯಂಕಾಲ 5 ಗಂಟೆಗೆ ಬಜೆಟ್ ಮಂಡನೆ ಮಾಡ್ತಿದ್ರು. ಆದ್ರೆ ಇವಾಗ ಬೆಳಿಗ್ಗೆ 11 ಗಂಟೆಗೆ ಮಾಡ್ಲತ್ತಾರಲ್ಲ, ಇದು ಯಾವಾಗಿನಿಂದ?
ಹೌದು ಶಿಲ್ಪ, ನೀ ಹೇಳಿದ್ದು ಕರೆಕ್ಟ್ ಆಗಿದೆ. ಪ್ರತಿ ವರ್ಷ ಸಂಜೆ 5 ಗಂಟೆಗೆ ಬಜೆಟ್ ಮಂಡನೆ ಮಾಡಲಾಗಿತ್ತು. ಆದರೆ 1999ರ ನಂತರ ಹಣಕಾಸು ಸಚಿವರೇನರಲ್ಲ ಯಶವಂತ್ ಸಿನ್ಹಾ ಅವರು ತಮ್ಮ ಸಮಯದಲ್ಲಿ ಏನು ಮಾಡಿದ್ರು, 11 ಗಂಟೆಗೆ ಬದಲಾವಣೆ ಮಾಡಿದರು.
ರಾಧಿಕಾ ಅವರೇ, ನಿನ್ನೆ ಬಂದಿರುವ ಬಜೆಟ್ರಲ್ಲಿ ಯುವಕರಿಗಾಗಿ ಏನು ಸವಲತ್ತುಗಳನ್ನು ನೀಡಲಾಗಿದೆ?
ಯುವಜನತೆ ನಮ್ಮ ದೇಶದ ಶಕ್ತಿ ಮತ್ತು ಆಸ್ತಿ. ಯುವಜನತೆಗಾಗಿ ಕೇಂದ್ರ ಸರ್ಕಾರ ಬಹಳಷ್ಟು ಅನುಕೂಲಗಳನ್ನು ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ National Education Policy, PM Shri, Skill India Mission ಮುಖಾಂತರ 1.4 ಕೋಟಿ ಯುವ ಜನತೆಗೆ ಏನು ಮಾಡ್ಯಾರ, ಕೌಶಲ್ಯ ತರಬೇತಿ ಕೊಟ್ಟಾರ. ಬಹಳಷ್ಟು ಇನ್ಸ್ಟಿಟ್ಯೂಷನ್ಸ್ಗಳು ಸ್ಥಾಪನೆ ಮಾಡಿದ್ದಾರೆ. ಅದ್ರಾಗ 7 IIT, 16 IIIT, 7 IIM, 15 AIIMS. ಈಗ ಸದ್ಯಕ್ಕೆ ಪ್ರೆಸೆಂಟ್ ಆಗಿ 300 IITಗಳನ್ನು ಸ್ಥಾಪನೆ ಮಾಡ್ಲತ್ತಾರ. PM Mudra ಯೋಜನಾ ಅಡಿಯಲ್ಲಿ 43 ಕೋಟಿ ಲೋನ್ ಸ್ಯಾಂಕ್ಷನ್ ಮಾಡ್ಯಾರ. Fund of Funds, Startup India, Startup Credit Guarantee Scheme ಮುಖಾಂತರ ಯುವ ಜನತೆಗೆ ಏನ್ ಮಾಡ್ಯಾರ, ಸಹಾಯಧನ ಏನ್ ಮಾಡತ್ತಾರ, ಕೊಡ್ಲತ್ತಾರ. ಹಿಂಗೆ ಬಹಳಷ್ಟು ಅನುಕೂಲಗಳನ್ನ ಏನ್ ಮಾಡ್ಯಾರ, ಯುವ ಜನತೆ ಕೊಟ್ಟಾರ. ಯುವ ಜನತೆಗೆ ಏನೇನು ಸೌಲಭ್ಯಗಳು ಕೊಟ್ಟಾರ ನಾವು ತಿಳ್ಕೊಂಡ್ವಿ. ಮುಂದೆ ಮಹಿಳೆಯರಿಗೆ ಏನೇನು ಸೌಲಭ್ಯಗಳು ದೊರಕ್ಯಾವ?
ಮಹಿಳೆಯರ ಸ್ಥಾನಮಾನವು ಇತ್ತೀಚೆಗೆ ಬಹಳ ಕಡಿಮೆಯಾಗುತ್ತಿದೆ. ಅದಕ್ಕಾಗಿ ಕೇಂದ್ರ ಸರ್ಕಾರವು ಮಹಿಳೆಯರಿಗಾಗಿ ನೀಡಿದ ಸಹಾಯಧನಗಳು: ಪ್ರಧಾನಮಂತ್ರಿ ಯೋಜನೆಯಡಿ ಮಹಿಳಾ ಉದ್ಯಮಿಗಳಿಗೆ 34 ಕೋಟಿ ಸಾಲ ನೀಡಲಾಗುತ್ತಿದೆ. 9 ಲಕ್ಷ ಮಹಿಳೆಯರಿಗೆ ಲಖ್ಪತಿ ದೀದಿ ಯೋಜನೆ ನೀಡಲಾಗುತ್ತಿದೆ. ಉದ್ಯಮಶೀಲತೆಯ ಮೂಲಕ ಮಹಿಳೆಯರ ಸಬಲೀಕರಣವು ಕಳೆದ 10 ವರ್ಷಗಳಲ್ಲಿ ವೇಗವನ್ನು ಪಡೆದುಕೊಂಡಿದೆ. ಉನ್ನತ ಶಿಕ್ಷಣದಲ್ಲಿ ಮಹಿಳಾ ದಾಖಲಾತಿಯು 10 ವರ್ಷಗಳಲ್ಲಿ 28%ದಷ್ಟು ಹೆಚ್ಚಾಗುತ್ತಿದೆ. ಪಿಎಂ ಆವಾಸ ಯೋಜನೆಯಡಿ ಶೇಕಡ 70ರಷ್ಟು ಮಹಿಳೆಯರಿಗೆ ಮನೆಗಳನ್ನು ನಿರ್ಮಾಣ ಮಾಡಲಾಗುತ್ತದೆ ಎಂದು ಹೇಳಲಾಗಿದೆ.
ಶಿಲ್ಪ, ನಿಮಗೆ ಗೊತ್ತಾ, ಭಾರತ ಕ್ರೀಡೆಗಳಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನು ಪಡೆದುಕೊಂಡಿದೆ. ಅಂದರೆ ಏಷ್ಯನ್ ಗೇಮ್ಸಲ್ಲಿ ಭಾಳಷ್ಟು ಪದಕಗಳನ್ನು ಪಡೆದುಕೊಂಡಿದೆ. ಅದಕ್ಕೋಸ್ಕರ ಸರ್ಕಾರ 4342 ಕೋಟಿ ರೂಪಾಯಿಗಳನ್ನು ಅದಕ್ಕೋಸ್ಕರ ಇಟ್ಟಿದೆ.
ಸುನಿಲ್, ಮತ್ತು ಸಂಶೋಧನೆ ಬಗ್ಗೆ ಏನು ನಿನ್ನ ಅಭಿಪ್ರಾಯ?
ಹೌದು ಶಿಲ್ಪ, ಸಂಶೋಧನಾ ಕೇಂದ್ರ ಮತ್ತು ಆವಿಷ್ಕಾರಗೋಸ್ಕರ ಸರ್ಕಾರ 1 ಲಕ್ಷ ಕೋಟಿ ರೂಪಾಯಿಗಳನ್ನು ಸಾಲದ ರೀತಿಯಲ್ಲಿ ನೀಡುತ್ತಿದೆ.
ಶಿಕ್ಷಣ ಕ್ಷೇತ್ರಕ್ಕೆ ಎಷ್ಟು ಬಜೆಟ್ ಮಂಡನೆ ಮಾಡ್ಯಾರ?
ಶಿಕ್ಷಣ ಕ್ಷೇತ್ರಕ್ಕೆ 1,20,627 ಕೋಟಿ ರೂಪಾಯಿಗಳನ್ನು ಶಿಕ್ಷಣ ಕ್ಷೇತ್ರಕ್ಕೆ ನಿಗದಿಪಡಿಸಿದ್ದಾರೆ. ಎಷ್ಟು ಸರಿಯಾಗಿದೆ ಅಲ್ವಾ?
ಹೌದು ಸುನಿಲ್.
ಏನು ಚರ್ಚೆ ನಡೆದಿಲ್ಲಿ ವಿಸ್ತೃತವಾಗಿ ಇದುವರೆಗೆ ನೀವೆಲ್ಲ ಬಜೆಟ್ ಬಗ್ಗೆ ಮಾತಾಡೋದು ನನಗೆ ಕೇಳಿಸ್ತಾ ಇತ್ತು. ಸ್ವಲ್ಪ ನಾನು ಇದರಲ್ಲಿ ಭಾಗವಹಿಸ್ಬೋದಾ?
ಸರಿ ಸರ್, ತಡ್ಬೋದು.
ನಮ್ಮ ವಿಶ್ವದ 5ನೇ ಅತಿದೊಡ್ಡ ಆರ್ಥಿಕತೆ ನಮ್ಮ ಭಾರತ ದೇಶ. ಜಗತ್ತಿನ ಅನೇಕ ರಾಷ್ಟ್ರಗಳು ನಮ್ಮ ದೇಶದ ಮೇಲೆ ಕಣ್ಣು ನೆಟ್ಟಿವೆ. ಅದರಲ್ಲಿ ವಿಶೇಷವಾಗಿ ಶ್ರೀಮಂತ ದೇಶಗಳು ಎಂಬ ಹಣೆಪಟ್ಟಿ ಹೊಂದಿರುವಂಥ ಬಲಾಢ್ಯ ರಾಷ್ಟ್ರಗಳು ಆರ್ಥಿಕ ಬಿಕ್ಕಟ್ಟಿನ ಪರಿವೇ ಇಲ್ಲದಂತೆ ಭಾರತ ಇವತ್ತು ಪ್ರಗತಿಯ ಪಥದತ್ತ ದಾಪುಗಾಲಿಡುತ್ತಾ ಇದೆ. ಜೊತೆಗೆ ಇಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಭಾರತದ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಮಧ್ಯಂತರ ಬಜೆಟನ್ನು ಮಂಡಿಸಿದ್ದಾರೆ. ಸೀತಾರಾಮನ್ ಮಂಡಿಸಿರುವಂಥ ಬಜೆಟು ಇವತ್ತು ಜನಸಾಮಾನ್ಯರ ಬಜೆಟು, ಇದು ಸಾದಾ ಬಜೆಟ್ ಅಂತಲೇ ನಾವು ಚಿಂತನೆ ಮಾಡ್ತಾ ಇದ್ದೇವೆ. ಮಹಿಳೆಯರು, ಯುವ ಪೀಳಿಗೆ, ರೈತರು ಮತ್ತು ಬಡವರನ್ನ ಪ್ರಧಾನಿ ಮೋದಿಯವರು ದೇಶದ 4 ಜಾತಿಗಳೆಂದು ಕರೆದಿದ್ದರು. ಈ 4 ಜಾತಿಗಳ ಅಭಿವೃದ್ಧಿ ಸರ್ಕಾರದ ಗುರಿ ಎನ್ನುವುದನ್ನು ನಿರ್ಮಲಾ ಸೀತಾರಾಮನ್ ತಮ್ಮ ಬಜೆಟ್ನಲ್ಲಿ ಪುನರುಚ್ಚರಿಸಿದ್ದಾರೆ. ಜೊತೆಗೆ GDP ಮರು ವ್ಯಾಖ್ಯಾನ ಕೂಡ ಅವರು ಮಾಡಿದ್ದಾರೆ. ಆಡಳಿತ, ಅಭಿವೃದ್ಧಿ ಮತ್ತು ಕಾರ್ಯನಿರ್ವಹಣೆ. ಹೀಗೆ ನಮ್ಮ ದೇಶದ ಮುಂಗಡ ಪತ್ರ ಇವತ್ತು ಜಾಗತಿಕ ಮಟ್ಟದಲ್ಲಿ ಒಂದು ಐತಿಹಾಸಿಕ ಮೈಲುಗಲ್ಲನ್ನು ಸಾಧಿಸಿದೆ. ಜೈ ಜವಾನ್, ಜೈ ವಿಜ್ಞಾನ್ ಜೊತೆಗೆ ಜೈ ಅನುಸಂಧಾನ್ ಎನ್ನುವ ಒಂದು ನಿಯುಕ್ತಿಯೊಂದಿಗೆ ವಿತ್ತ ಸಚಿವರು ತಮ್ಮ ಭಾಷಣದಲ್ಲಿ ಮೋದಿಯವರ ಜೈ ಅನುಸಂಧಾನ್ ಘೋಷಣೆಯನ್ನು ಪ್ರಸ್ತಾಪಿಸಿದ್ದಾರೆ. ಜೈ ಜವಾನ್ ಜೈ ಕಿಸಾನ್ ಎನ್ನುವ ಘೋಷಣೆಯ ಮೂಲಕ ದೇಶದ ಸೈನಿಕರು, ರೈತರು ಮಹತ್ವವನ್ನು ಜಗಜ್ಜಾಹೀರುಗೊಳಿಸಿದವರು ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು. ಜೊತೆಗೆ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಈ ಘೋಷಣೆಗೆ ಜೈ ವಿಜ್ಞಾನ ಸೇರಿಸಿದರು. ಅಷ್ಟಲ್ಲದೆ ತಮ್ಮ ಸೇವಾವಧಿಯಲ್ಲಿ ಭಾರತವನ್ನು ವಿಜ್ಞಾನ ಯುಗಕ್ಕೆ ಒಯ್ದರು. ಅದೇ ಹಾದಿಯಲ್ಲಿ ಮುಂದುವರೆದಿರುವ ಮೋದಿ ಖಾಸಗಿ ಕ್ಷೇತ್ರ ಸೇರಿದಂತೆ ಎಲ್ಲೆಡೆ ಸಂಶೋಧನೆ, ಅಭಿವೃದ್ಧಿ ಉತ್ತೇಜನಕ್ಕೆ ಜೈ ಅನುಸಂಧಾನ್ ಕ್ಷೇತ್ರ ಸೇರ್ಪಡಿಸಿದಂತೆ ಎಲ್ಲ ವಿವಿಧ ರಂಗಗಳಲ್ಲಿಯೂ ಕೂಡ ತಾಂತ್ರಿಕ ಸಂಶೋಧನೆಗೆ ಉತ್ತೇಜಿಸಲು ಬಜೆಟ್ಟಿನಲ್ಲಿ 1 ಲಕ್ಷ ಕೋಟಿ ನಿಧಿ ಮೀಸಲಿರಿಸಿದ್ದಾರೆ. 50 ವರ್ಷದವರೆಗೆ ಕಡಿಮೆ ಅಥವಾ ಬಡ್ಡಿ ರಹಿತ ಸಾಲದ ನೆರವು ನೀಡಲು ಸರ್ಕಾರ ಉದ್ದೇಶಿಸಿದೆ. ಕಳೆದ 10 ವರ್ಷಗಳಲ್ಲಿನ ಒಂದು ಬದಲಾವಣೆಗಳನ್ನು ನಾವು ಗಮನಿಸಿದರೆ ತೆರಿಗೆ ರಿಟರ್ನ್ಸ್ ಪ್ರಕ್ರಿಯೆ 93 ದಿನಗಳಿಂದ ಇವತ್ತು 10 ದಿನಕ್ಕೆ ಇಳಿಸಿದ್ದಾರೆ, ನಿಮಗೆ ಗೊತ್ತಾ? ಹಾಗೆಯೇ GST ತೆರಿಗೆದಾರರ ವ್ಯಾಪ್ತಿ ದುಪ್ಪಟ್ಟುಗೊಳಿಸಿದೆ. ಆದಾಯ ತೆರಿಗೆ ರಿಟರ್ನ್ಸ್ ಫೈಲ್ ಮಾಡಿದವರ ಪ್ರಮಾಣ 2.4 ಪಟ್ಟು ಏರಿಕೆಯನ್ನು ಕಂಡಿದೆ. ಹಾಗೆಯೇ ನೇರ ತೆರಿಗೆ ಸಂಗ್ರಹ ಸುಮಾರು 3 ಪಟ್ಟು ಹೆಚ್ಚಳಗೊಂಡಿದೆ. ಜೊತೆಗೆ ಸಂಸತ್ತಿನಲ್ಲಿ ಮೂರನೇ ಒಂದರಷ್ಟು ಮೀಸಲಿನಿಂದ ಮಹಿಳೆಯರ ಆತ್ಮಾಭಿಮಾನ ಹೆಚ್ಚಳಗೊಳಿಸಿದೆ. MSP ಏರಿಕೆಯಿಂದ ಅನ್ನದಾತರಿಗೆ ಹೆಚ್ಚಿನ ನೆರವನ್ನು ನೀಡಲಾಗಿದೆ. ಜೊತೆಗೆ ಉಚಿತ ಪಡಿತರದಿಂದ ಜನರ ಆಹಾರ ಸಮಸ್ಯೆಯನ್ನು ನಿವಾರಿಸಲಾಗಿದೆ. ಹೀಗೆ ಅನೇಕ ಆಶೋತ್ತರಗಳನ್ನು ಹೊಂದಿರುವಂಥ ನಮ್ಮ ದೇಶದ ಮುಂಗಡ ಪತ್ರ ರೈತ, ಮಹಿಳೆ, ಯುವ ಪೀಳಿಗೆ, ಬಡವರು ಉದ್ಧಾರವಾದರೆ ವಿಕಸಿತ ಭಾರತ ಎನ್ನುವ ಒಂದು ಘೋಷಣೆಯೊಂದಿಗೆ ನಂಬರ್ 1 ಏರು ಇಂಡಿಯಾ ಎನ್ನುವ ಸ್ಲೋಗನ್ ಅನ್ನು ಇವತ್ತು ಪುನರುಚ್ಚರಿಸ್ತಾ ಇದೆ.
ಸರ್, ನನಗೊಂದು ಪ್ರಶ್ನೆ ಬರ್ತಾ ಇದೆ ಸರ್.
ಕೇಳು ಸುನೀಲ್, ಏನಿದೆ?
ಸರ್, ಸಂಶೋಧನೆಗೆ ಎಷ್ಟು ಕೊಡುಗೆ ಕೊಟ್ಟರಿ ಸರ್ ಇದ್ರೊಳಗೆ ಈ ಬಜೆಟ್ನಾಗ?
ನೋಡಪ್ಪ, ಈ 2024ರ ಮುಂಗಡ ಪತ್ರದಲ್ಲಿ ವಿಶೇಷವಾಗಿ ಸಂಶೋಧನೆ ಮತ್ತು ಅಭಿವೃದ್ಧಿಗೆ ಪ್ರೋತ್ಸಾಹಿಸುವ ಅನುಸಂಧಾನ ಯೋಜನೆಗಾಗಿಯೇ ಸುಮಾರು 1 ಲಕ್ಷ ಕೋಟಿ ರೂಪಾಯಿಯನ್ನು ಮೀಸಲಿರಿಸಲಾಗಿದೆ. ತಿಳಿತಾ ಸುನೀಲ್?
ಹಾಂ ರೀ ಸರ್.
ಸರ್, ನಾವು ಇಷ್ಟೊತ್ತನ ಚರ್ಚೆ ಮಾಡ್ದೇವಲ್ರಿ, ನನಗೊಂದು ಪ್ರಶ್ನೆ ರೀ. ಮುದ್ರಾ ಯೋಜನೆಗೆ ಸಂಬಂಧಪಟ್ಟಂತೆ ಇದ್ರಲ್ಲಿ ಏನಾದರೂ ಒಳಗೊಂಡದೇನ್ರಿ?
ಹೌದು ಶಿಲ್ಪ, ನೀನು ಒಳ್ಳೆಯ ಪ್ರಶ್ನೆ ಕೇಳಿದೆ. ಮುದ್ರಾ ಯೋಜನೆಯಡಿ ಮಹಿಳಾ ಉದ್ಯಮಿಗಳಿಗೆ ನೀಡಲಾದ ಧನ ಸಹಾಯವನ್ನು ಸುಮಾರು 30 ಕೋಟಿ ರೂಪಾಯಿಗಳನ್ನು ಕೇಂದ್ರ ಸರ್ಕಾರ ಮುಂಗಡ ಪತ್ರದಲ್ಲಿ ಮೀಸಲಿರಿಸಿದೆ ಶಿಲ್ಪ.
ಸರ್, ನನಗೂ ಒಂದು ಡೌಟ್ ಇದೆ. ಸ್ಕಿಲ್ ಇಂಡಿಯಾ ಮುಂಗಡ ಪತ್ರದಲ್ಲಿ ಮಾಹಿತಿಯ ಪೂರಕ ಅಂಶಗಳನ್ನು ಯಾವ ರೀತಿ ಒಳಗೊಂಡಿದೆ?
ಹೌದು, ಈ ಸ್ಕಿಲ್ ಇಂಡಿಯಾ ಅಡಿ ಸುಮಾರು 1.4 ಕೋಟಿ ಯುವಜನತೆಗೆ ತರಬೇತಿಗೊಳಿಸುವಂಥ ಒಂದು ಕಾರ್ಯಕ್ರಮ ಇದರಲ್ಲಿ ಹಾಕಿಕೊಳ್ಳಲಾಗಿದೆ.
ಸರ್, ಇಷ್ಟೆಲ್ಲ ಚರ್ಚೆ ಮಾಡಿದೀವಿ ಸರ್, ಇದರಲ್ಲಿ ಉನ್ನತ ಶಿಕ್ಷಣದ ಬಗ್ಗೆ ಏನಾದರೂ ಮಾಹಿತಿ ಇದೆ ಏನ್ರಿ ಸರ್?
ಒಳ್ಳೆ ಪ್ರಶ್ನೆ ನಂದಿನಿ. ಕಳೆದ 10 ವರ್ಷಗಳಲ್ಲಿ ಉನ್ನತ ಶಿಕ್ಷಣ ಕೈಗೊಂಡ ಯುವತಿಯರ ಏರಿಕೆಯ ಪ್ರಮಾಣ ಸುಮಾರು 28% ಪ್ರಮಾಣಕ್ಕೆ ಹೆಚ್ಚಾಗಿದೆ.
ಬಡವರ ಸಲಿಂದ ಏನಾದರೂ ಬದಲಾವಣೆ ಮಾಡ್ಯಾರೇನ್ರಿ?
ಹೌದಮ್ಮ, ಬಡವರ ಏಳಿಗೆಗಾಗಿ ವಿಕಸಿತ ಭಾರತದ ಪರಿಕಲ್ಪನೆಯಲ್ಲಿ ಹೊಸ ಒಂದು ಕನಸನ್ನು ಹೊತ್ತುಕೊಂಡಿರುವಂಥ ಬಡ ಜನರಿಗೆ ಕನಸಿನ ಮನೆ, ಸ್ವಂತ ಮನೆ ಬೇಕು ಎನ್ನುವಂಥ ಮಧ್ಯಮ ವರ್ಗದವರ ಕನಸಿಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿಯಲ್ಲಿ ಸುಮಾರು 2 ಕೋಟಿ ಮನೆಗಳನ್ನು ನಿರ್ಮಿಸಲು ಸರ್ಕಾರ ಮುಂದಾಗಿದೆ. ಅಲ್ಲದೇ ಮೇಲ್ಛಾವಣಿ ಸೌರ ಕಾರ್ಯಕ್ರಮದ ಒಂದು ಮೂಲಕ ಸುಮಾರು 1 ಕೋಟಿ ಮನೆಗಳಿಗೆ ಉಚಿತ ವಿದ್ಯುತ್ತನ್ನು ಪೂರೈಸುವಂತಹ ಯೋಜನೆ ಕೂಡ ಈ ಮುಂಗಡ ಪತ್ರದಲ್ಲಿ ಒಳಗೊಂಡಿದೆ ಅಮ್ಮ.
ಸರ್, ನಂದು ಇನ್ನೊಂದು ಪ್ರಶ್ನೆ. ನಿನ್ನೆ ಬಂದಿರುವ ಬಜೆಟ್ನಲ್ಲಿ ತೆರಿಗೆ ರೀತಿಯಲ್ಲಿ ಏನಾದರೂ ಬದಲಾವಣೆ ಆಗಿದೆ ಸರ್?
ಒಳ್ಳೆ ಪ್ರಶ್ನೆ ಯುಹಾನ್. ತೆರಿಗೆ ಈ ಟ್ಯಾಕ್ಸ್ ರಿಟರ್ನ್ ಮೇಲೆ ಯಾವುದೇ ಬದಲಾವಣೆ ಮಾಡಿಲ್ಲ. ಇಲ್ಲಿ ಮೊದಲಿದ್ದ ಸ್ಥಿತಿಯಲ್ಲಿಯೇ ಮುಂದುವರಿಸಲಾಗಿದೆ. ಪ್ರತ್ಯಕ್ಷ ತೆರಿಗೆಗಳಾಗಿರ್ಬೋದು, ಪರೋಕ್ಷ ತೆರಿಗೆಗಳಾಗಿರ್ಬೋದು, ಇವುಗಳಲ್ಲಿ ಯಾವುದೇ ಬದಲಾವಣೆಯನ್ನು ಇಲ್ಲಿ ನಿರೀಕ್ಷಿಸಲಾಗಿಲ್ಲ.
ಸರ್, ಆರೋಗ್ಯ ಮತ್ತು ನಾರಿ ಶಕ್ತಿ ಬಗ್ಗೆ ಏನು ವಿಶೇಷತೆ ಅದ್ರಿ?
ಶಿಲ್ಪ, ನಾರಿ ಶಕ್ತಿಗೆ ಬಲ ತುಂಬುವಂತಹ ಕೆಲಸ ಈ ಮುಂಗಡ ಪತ್ರದಲ್ಲಿ ಸಾಕಷ್ಟಿದೆ. ನಮಗೆ ತಿಳಿದಿರುವ ಹಾಗೆ ಸುಮಾರು 9 ಕೋಟಿ ರೂಪಾಯಿಗಳನ್ನು ಮಹಿಳೆಯರ ಸ್ವಸಹಾಯ ಗುಂಪುಗಳಲ್ಲಿ ತೊಡಗಿಸಿಕೊಂಡು ಗ್ರಾಮೀಣ ಭಾಗದ ಸಾಮಾಜಿಕ ಆರ್ಥಿಕ ಸ್ಥಿತಿಗತಿ ಪರಿವರ್ತನೆಯಲ್ಲಿ ನಿರತರಾಗಿರುವಂತಹ ಮಹಿಳೆಯರಿಗೆ ಸಾಕಷ್ಟು ಸಹಾಯಧನವನ್ನು ಈ ಮುಂಗಡ ಪತ್ರದಲ್ಲಿ ಒದಗಿಸಲಾಗಿದೆ. ಶಿಲ್ಪ, ವಿಶ್ವದ ಮಹಿಳೆಯರ ಪೈಕಿ ಗರ್ಭಕಂಠ ಕ್ಯಾನ್ಸರ್ಗೆ ತುತ್ತಾಗಿರುವ ಭಾರತೀಯರ ಮಹಿಳೆಯರ ಪ್ರಮಾಣ ಇದನ್ನು ತಗ್ಗಿಸುವ ಸಲುವಾಗಿ ಅನೇಕ ಕಾರ್ಯಕ್ರಮಗಳನ್ನು ಸರ್ಕಾರ ಈ ಮುಂಗಡ ಪತ್ರದಲ್ಲಿ ಒದಗಿಸಿದೆ. ಜೊತೆಗೆ ಸ್ವಸಹಾಯ ಮಹಿಳಾ ಗುಂಪುಗಳ ಬಲವರ್ಧನೆಯ ನಿಟ್ಟಿನಲ್ಲಿ ಲಖಪತಿ ದೀದಿಯರ ಲಕ್ಷಾಧಿಪತಿ ಸಂಖ್ಯೆ 2ರಿಂದ 3 ಕೋಟಿಗೆ ಹೆಚ್ಚಳದ ಕೇಂದ್ರದ ಸಂಕಲ್ಪ ಇಂದಿನ ಮಹಿಳೆಯರ ಒಂದು ಸ್ಥಾನಮಾನವನ್ನು ಹೆಚ್ಚಿಸುವಲ್ಲಿ ಬಹಳಷ್ಟು ಸಹಾಯಕಾರಿಯಾಗಿದೆ. ಜೊತೆಗೆ 83 ಲಕ್ಷ ಸ್ವಸಹಾಯ ಮಹಿಳಾ ಗುಂಪುಗಳ ಸದ್ಯ ದೇಶದಲ್ಲಿ ಸಕ್ರಿಯವಾಗಿ ಅವು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಈ ಎಲ್ಲ 83 ಲಕ್ಷ ಸ್ವಸಹಾಯ ಮಹಿಳಾ ಗುಂಪುಗಳ ಒಂದು ಸಬಲೀಕರಣಕ್ಕೆ ಸರ್ಕಾರ ಬದ್ಧವಾಗಿದೆ. ಅಷ್ಟೇ ಅಲ್ಲದೇ ಶಿಲ್ಪ ಕೇಳಿರುವ ಹಾಗೆ ಅಂಗನವಾಡಿ ಆಶಾ ಕಾರ್ಯಕರ್ತೆಯರಿಗೆ ಕೂಡ ಈ ಮುಂಗಡ ಪತ್ರದಲ್ಲಿ ರಕ್ಷೆಯನ್ನು ನೀಡಲಾಗಿದೆ. ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರಿಗೆ ಕೇಂದ್ರ ಸರ್ಕಾರದ ಆಯುಷ್ಮಾನ್ ಯೋಜನೆಯನ್ನು ವಿಸ್ತರಿಸುವುದು ತುಂಬ ಸಂತೋಷದ ಸಂಗತಿ. ಹಾಗೆಯೇ ಮಾರಕ ಕ್ಯಾನ್ಸರ್ಗೆ ರಾಮಬಾಣ, ಸುಮಾರು 9ರಿಂದ 14 ವರ್ಷಗಳ ಹೆಣ್ಣು ಮಕ್ಕಳಿಗೆ ಗರ್ಭಕಂಠ ಕ್ಯಾನ್ಸರ್, ಸರ್ವಿಕಲ್ ಕ್ಯಾನ್ಸರ್ ತಡೆಯುವಿಕೆಗಾಗಿ ಉಚಿತ ಲಸಿಕೆಯನ್ನು ನೀಡುವಂಥ ಒಂದು ಯೋಜನೆ ಕೂಡ ಈ ಒಂದು ಮುಂಗಡ ಪತ್ರದಲ್ಲಿ ವಿವರಿಸಲಾಗಿದೆ.
ಸರ್, ಇವಾಗ ರೀ ಶಿಕ್ಷಣ ಕ್ಷೇತ್ರದ 1,20,627 ಕೋಟಿ ರೂಪಾಯಿ ಏನಂದ್ರೆ ಬಿಲ್ ಇದಾಗ್ಯದ್ರಿ. ಹಾಗಾದ್ರೆ ಸರ್, ಶಿಕ್ಷಣ ಅಂದ ತಕ್ಷಣ ನಾವು ಏನು ಮಾಡ್ತೀವಿ ರೀ, ಪುಸ್ತಕಕ್ಕೆ ಮಾತ್ರ ಅಂತ ಈ ಥರ ತಿಳ್ಕೊಕ್ಕಿಂತ ರೀ, ಶಿಕ್ಷಣದಾಗಿಲ್ಲ ರೀ ಆಟ ಪಾಠ ಎಲ್ಲ ಸೇರಿದ್ರೆ ಒಂದು ಶಿಕ್ಷಣ ಆಗ್ತದ್ರಿ. ಹಾಗಾದ್ರೆ ಕ್ರೀಡೆಗಳು ಬಂತ್ರಿ, ಅದಕ್ಕೆ ಬೇಕಾದಂಥ ಉಪಕರಣಗಳು ರೀ, ಸಾಮಗ್ರಿಗಳನ್ನು ಬೇಕಾಗ್ತಾವ್ರಿ. ಹಾಗಾದ್ರೆ ಸರ್, ಇವೆಲ್ಲ ನಾವು ಪಡಿಬೇಕಾದ್ರೆ, ಶಾಲಾ ಕಾಲೇಜುಗಳಿಗೆ ತಲುಪಿಸ್ಬೇಕಾದ್ರೆ ನಾವು ಯಾರನ್ನ ಸಂಪರ್ಕ ಮಾಡ್ಬೇಕಾಗ್ತದ್ರಿ?
ಒಳ್ಳೆಯ ಪ್ರಶ್ನೆ ಶಿಲ್ಪ. ನಮ್ಮ ಮುಂಗಡ ಪತ್ರದಲ್ಲಿ ಕೇಂದ್ರ ವಿತ್ತ ಸಚಿವರಾದ ನಿರ್ಮಲಾ ಸೀತಾರಾಮನ್ ಅವರು ಸಾಕಷ್ಟು ಅನುದಾನವನ್ನು ಕ್ರೀಡೆಗೆ ಪ್ರೋತ್ಸಾಹಿಸುವ ದಿಶೆಯಲ್ಲಿ ಒದಗಿಸಿದ್ದಾರೆ. ಇನ್ನು ಬರುವ ದಿನಗಳಲ್ಲಿ ಎಲ್ಲ ಶಾಲಾ ಕಾಲೇಜುಗಳಿಗೆ ಇನ್ನೂ ಹೆಚ್ಚಿನ ಕ್ರೀಡಾ ಸೌಲಭ್ಯಗಳನ್ನು ನಾವು ಪಡೆಯುವ ದಿಶೆಯಲ್ಲಿ ನಮ್ಮ ಶಿಕ್ಷಣ ಸಂಸ್ಥೆಗಳು ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ತಂದರೆ ಆ ಮೇಲಾಧಿಕಾರಿಗಳು ಸಂಬಂಧಪಟ್ಟ ಸರ್ಕಾರದ ಸಚಿವಾಲಯಕ್ಕೆ ಸಂಪರ್ಕಿಸುವ ಮೂಲಕ ಆ ಸರ್ಕಾರ ಕೇಂದ್ರ ಸರ್ಕಾರದೊಂದಿಗೆ ಸಮಾಲೋಚನೆ ಮಾಡುವುದರ ಮೂಲಕ ಬರುವ ದಿನಗಳಲ್ಲಿ ಇನ್ನೂ ನಮ್ಮ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಕ್ರೀಡಾ ಸಲಕರಣೆಗಳು ಲಭ್ಯವಾಗುವಂತೆ ಮಾಡುವಲ್ಲಿ ಯಾವುದೇ ಸಂಶಯ ಇಲ್ಲ ಶಿಲ್ಪ.
ಓಕೆ ಸರ್.
ಒಟ್ಟಾರೆಯಾಗಿ 24-25ನೇ ಸಾಲಿನ ಕೇಂದ್ರದ ಒಂದು ಬಜೆಟ್ ಇವತ್ತು ಭವಿಷ್ಯದ ದೃಷ್ಟಿಯಿಂದ ಒಂದು ಸುಸ್ಥಿರವಾದಂಥ ಮುಂಗಡ ಪತ್ರ ಆಗಿದೆ. ಆರ್ಥಿಕ ಸ್ಥಿರತೆ, ಸಮಗ್ರ ಅಭಿವೃದ್ಧಿ, ಮೂಲ ಸೌಕರ್ಯಕ್ಕೆ ಆದ್ಯತೆ ನೀಡುವ, ಬಡವರು, ರೈತರು, ಮಧ್ಯಮ ವರ್ಗಕ್ಕೆ ಸ್ಪಂದಿಸುವ ನಿಟ್ಟಿನಲ್ಲಿ ಪ್ರಗತಿಗೆ ಪೂರಕವಾದಂಥ ಬಜೆಟ್ ಇದಾಗಿದೆ. ಜೊತೆಗೆ ಕೈಗಾರಿಕೆ, ಉದ್ಯೋಗ, ಬಡತನ ನಿವಾರಣೆ, ರೈತರ ಪ್ರಗತಿ, ಹೀಗೆ ಸರ್ವತೋಮುಖ ಮತ್ತು ಸರ್ವಸ್ಪರ್ಶಿಯಾದಂಥ ಒಂದು ಮುಂಗಡ ಪತ್ರ ಇದಾಗಿದೆ. $5 ಟ್ರಿಲಿಯನ್ ಆರ್ಥಿಕತೆ ಎನ್ನುವುದು ಭಾರತವನ್ನು ವಿಶ್ವದ ಬಲಿಷ್ಠ ರಾಷ್ಟ್ರ ಮಾಡುವಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಮಹತ್ವಾಕಾಂಕ್ಷೆ ಆಗಿದ್ದು, ಈ ದಿಕ್ಕಿನಲ್ಲಿ ಇದೊಂದು ಚಾರಿತ್ರಿಕ ಬಜೆಟ್ ಅನ್ನಬಹುದು. ಮುಂಬರುವ 2 ದಶಕಗಳಲ್ಲಿ ಭಾರತವನ್ನು ಜಗತ್ತಿನ ಶಕ್ತಿಯಾಗಿ ರೂಪಿಸುವಲ್ಲಿ ಈ ಬಜೆಟ್ ಮಾರ್ಗಸೂಚಿಯಾಗಿದೆ. ಹಾಗೆಯೇ ದೇಶದ ಮಧ್ಯಮ ವರ್ಗಗಳಿಗೆ 7 ಲಕ್ಷ ರೂಪಾಯಿಗಳವರೆಗಿನ ಶೂನ್ಯ ತೆರಿಗೆ, ಕಾರ್ಪೊರೇಟ್ ತೆರಿಗೆ 22%ರವರೆಗೆ ಇಳಿಕೆ, ಯುವ ಉದ್ಯೋಗಿಗಳಿಗೆ ಆಧುನಿಕ ತಂತ್ರಜ್ಞಾನ ಆಧಾರಿತ ಉದ್ಯಮಕ್ಕಾಗಿ 1 ಲಕ್ಷ ಕೋಟಿ ರೂಪಾಯಿ ನಿಧಿ ಘೋಷಣೆ ಸುಧಾರಣೆಯ ನಿಟ್ಟಿನಲ್ಲಿ ಅಭೂತಪೂರ್ವ ಯೋಜನೆಗಳಾಗಿವೆ. ರೈತರ ಪರವಾಗಿ ಕಿಸಾನ್ ಸಮ್ಮಾನ್, ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರಿಗೆ ಆಯುಷ್ಮಾನ್, ಪ್ರಧಾನಿ ಆವಾಸ್ ಯೋಜನೆಯಡಿ 2 ಕೋಟಿ ಮನೆಗಳ ನಿರ್ಮಾಣದ ಘೋಷಣೆ, ಕೆಲವು ವಿವಾದಿತ ತೆರಿಗೆ ಸ್ಲ್ಯಾಬ್ಗಳನ್ನು ರದ್ದು ಮಾಡಿರುವುದು ಸುಧಾರಣೆಯ ಕ್ರಮಗಳಾಗಿವೆ ಅಂತ ಹೇಳಿ ನಾವು ಹೇಳ್ಬೋದು. ಈ ನಿಟ್ಟಿನಲ್ಲಿ ಒಟ್ಟಾರೆಯಾಗಿ ಭಾರತದ ಈ ಒಂದು ಕೇಂದ್ರ ಸರ್ಕಾರದ ಮುಂಗಡ ಪತ್ರ ಸರ್ವತೋಮುಖ ಒಂದು ಬಾಳಿಗೆ ಬೆಳಕನ್ನು ನೀಡುವಲ್ಲಿ ಮತ್ತು ಎಲ್ಲ ವರ್ಗಗಳ ಎಲ್ಲ ಸಮುದಾಯದ ಜನರ ಒಂದು ಆಶಾ ಕಿರಣದಂತೆ ಗೋಚರಿಸಿದೆ ಶಿಲ್ಪ.
ಸುನಿಲ್, ನಿನ್ನ ತಲೆಯಲ್ಲಿ ಬಂದಂಥ ಒಂದು ಪ್ರಶ್ನೆ ನಮ್ಮೆಲ್ರಿಗೂ ಉತ್ತರ ಸಿಕ್ಬಿಡ್ತು. ನಮ್ಮ ಪ್ರಾಧ್ಯಾಪಕರಾದಂಥ ಸುರೇಶ್ ಮಾಳೆಗಾಂವ್ ಸರ್ ಅವರು ಕೂಲಂಕುಷವಾಗಿ ಸ್ವವಿಸ್ತಾರವಾಗಿ ಏನು ಮಾಡ್ಯಾರ ನಮ್ಗೆ ತಿಳಿಸ್ಕೊಟ್ಟಾರ. ಸೊ ನಮ್ಮೆಲ್ಲರ ಕಡೆಯಿಂದ, ನಮ್ಮ ಕಾಲೇಜ್ ಕಡೆಯಿಂದ ಸರ್ ಅವ್ರಿಗೆ ಏನು ಮಾಡ್ತೀನಿ, ಧನ್ಯವಾದಗಳನ್ನು ಹೇಳ್ತೀನಿ.
ಇದುವರೆಗೆ ಕೇಂದ್ರ ಮುಂಗಡಪತ್ರ 2024-25ರ ಕುರಿತು Kalaburagi ಯ ಸರ್ಕಾರಿ ಮಹಾವಿದ್ಯಾಲಯ ಸ್ವಾಯತ್ತ ಕಾಲೇಜಿನ ವಿದ್ಯಾರ್ಥಿಗಳಿಂದ ಕಾರ್ಯಕ್ರಮ ಕೇಳಿದ್ರಿ. ಸಂಕಲನ ವೀಣಾ ಎಸ್ ಕುಲಕರ್ಣಿ, ನಿರ್ಮಾಣ ಸೋಮಶೇಖರ್ ಎಸ್ ರುಳಿ. ಇದು Akashvani Kalaburagi ಕೇಂದ್ರದ ಕೊಡುಗೆ. ಯುವವಾಣಿ ಪ್ರಸಾರವಾಯಿತು.